ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ 5 ಬಿಗ್ ಬ್ರೇಕಿಂಗ್ ನ್ಯೂಸ್ಗಳನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇಂಪಾರ್ಟೆಂಟ್ ಆಗಿರುವಂತಹ ನ್ಯೂಸ್ಗಳು ಅಂತ ಹೇಳ್ಬೋದು. ಜೊತೆಗೆ ಅಮೆರಿಕನ್ ಮಾರ್ಕೆಟ್ಗೆ ಸಂಬಂಧಪಟ್ಟಂತ ನ್ಯೂಸ್ ಕೂಡ ಇದರಲ್ಲಿದೆ. ನೋಡೋಣ ಯಾವೆಲ್ಲ ನ್ಯೂಸ್ಗಳಿದ್ದಾವೆ, ಹಾಗೆ ಎಷ್ಟು ಮಟ್ಟಿಗೆ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಆಗ್ಬೋದು, ಪಾಸಿಟಿವ್ ನ್ಯೂಸ್, ನೆಗೆಟಿವ್ ನ್ಯೂಸ್ ಎಲ್ಲವನ್ನು ಕೂಡ ನಾವು ತಿಳ್ಕೊಳ್ಳೋಣ. ಮೊದಲಿಗೆ ಟೆಕ್ನಿಕಲಿ ನೋಡೋದಾದ್ರೆ ನಮ್ಮ ನಿಫ್ಟಿ 50 200 DMA ಹತ್ರ ಇದೆ. ಅದು ಫಸ್ಟ್ ಟೈಮ್ ಆಫ್ಟರ್ 20 ಮಂತ್ಸ್, 20 ತಿಂಗಳಿಂದ ಅದರ ಹತ್ರ ಹೋಗಿರ್ಲಿಲ್ಲ, ಈಗ ಹೋಗಿದೆ. ನೋಡಬಹುದು, ಫೆಬ್ರವರಿ 2022 ನಲ್ಲಿ 200 DMA ಹತ್ರ ಹೋಗಿತ್ತು. ಆಫ್ಟರ್ 20 ಮಂತ್ಸ್ ಮತ್ತೆ ಮಾರ್ಕೆಟ್ ಆ ಲೆವೆಲ್ ಹತ್ರ ಬಂದಿದೆ. ಈ ಲೆವೆಲ್ ತುಂಬಾನೇ ಇಂಪಾರ್ಟೆಂಟ್ ಲೆವೆಲ್ ಅಂತ ಹೇಳ್ಬೋದು. ಯಾಕೆಂತಂದ್ರೆ ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ ಈ ಲೆವೆಲ್ ನ ಕ್ರಾಸ್ ಮಾಡಿ ಮೇಲೆ ಹೋದ್ರೆ ಮಾರ್ಕೆಟ್ ಅಂತ ಸಂದರ್ಭದಲ್ಲಿ ಬೈ ಮಾಡ್ತಾರೆ. ಯೂಶಲಿ ಇದನ್ನ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಮಾಡುವಂತವ್ರು ಮಾರ್ಕೆಟ್ ತುಂಬಾ ಡೌನ್ ಆಗಿದ್ದಾಗ ಬಳಸ್ತಾರೆ, ರಿಕವರಿ ಮೋಡ್ಗೆ ಬಂತು ಅಂತ ಭಾವಿಸ್ತಾರೆ 200 DMA cross ಮಾಡದೆ. ಬಟ್ ಈಗ ಕೆಳಗಡೆ ಹೋಗ್ತಾ ಇರೋದು, ಬಟ್ 200 DMA break ಮಾಡಿ ಕೆಳಗಡೆ ಹೋಗುತ್ತಾ ಅಥವಾ ಅಲ್ಲಿಗೆ ಸಪೋರ್ಟ್ ತಗೊಂಡು ಮತ್ತೆ ಬೌನ್ಸ್ ಬ್ಯಾಕ್ ಮಾಡುತ್ತಾ, ಇದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ನಮಗೆ ನೆಕ್ಸ್ಟ್ ಫ್ಯೂ ಡೇಸ್. ಇಲ್ಲೇ ನೋಡ್ಬೋದು, ನಾನು ಏನಿವತ್ತು ಮೊದಲನೇ ವಿಡಿಯೋದಲ್ಲಿ ಮೆನ್ಷನ್ ಮಾಡಿದ್ದೆ, 22 ನಲ್ಲಿ ಕಂಡು ಬಂದಂತ ಕರೆಕ್ಷನ್ ಏನಿತ್ತು ಅದನ್ನ ನೀವು ಇಲ್ಲಿ ನೋಡಬಹುದು. From April to June 2022 it experienced an 18% drop, followed by a strong rebound of 22.5% in next few months. So 18% down ಆಗಿದೆ ಮಾರ್ಕೆಟ್ ಏಪ್ರಿಲ್ ಇಂದ ಜೂನ್ ವರೆಗೂ. ಬಟ್ ಆನಂತರ ನೆಕ್ಸ್ಟ್ ಫ್ಯೂ ಮಂತ್ಸ್ ಅಲ್ಲಿ 22.5% ಬೌನ್ಸ್ ಬ್ಯಾಕ್ ಕೂಡ ಮಾಡಿದೆ. ಹಾಗೆ ಡಿಸೆಂಬರ್ 2022ರಿಂದ ಮಾರ್ಚ್ 2023ವರೆಗೂ it remained below 200 DMA and was consolidating. ನಂತರ in April 2023 the index began a significant upward trajectory, climbing over 40% through mid September 2024. 2023 April ನಂತರ ಯಾವಾಗ ರ್ಯಾಲಿ ಶುರುವಾಯಿತು, ಆನಂತರ 40% ಅಪ್ ಆಗಿದೆ ಟಿಲ್ ಸೆಪ್ಟೆಂಬರ್ 2024 ವರೆಗೂ ಕೂಡ. ಹಾಗಾದ್ರೆ 200 DMA ಎಲ್ಲಿದೆ, ಕರೆಂಟ್ ಲೆವೆಲ್ ಯಾವುದು ಅಂತ ನೋಡಿದ್ರೆ ನೋಡ್ಬೋದು 23,545. ಇವತ್ತು ಇದ್ರ ಕೆಳಗಡೆ ಕೂಡ ಹೋಗಿತ್ತು. ಲೋ ನೋಡ್ಬೋದು, 23,509ರವರೆಗೂ ಕೂಡ ಹೋಗಿತ್ತು. ಆ ನಂತರ ಸ್ವಲ್ಪ ಪುಲ್ ಬ್ಯಾಕ್ ಕೂಡ ಕಂಡು ಬಂದಿದೆ. ಅಲ್ಲಿಂದ ಮತ್ತೆ ಬಂದು 23,559ಕ್ಕೆ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ ಇವತ್ತು. ಇಲ್ಲಿ ನೋಡಬಹುದು, ಚಾರ್ಟ್ ಈಸಿಯಾಗಿ ನಿಮ್ಗೆ ಅರ್ಥ ಆಗುತ್ತೆ. ರೆಡ್ ಏನಿದೆ ಇದು 200 moving average, price exact touch ಆಗಿದೆ ಇವತ್ತು. ಸೊ ನಾಳೆ ತುಂಬಾನೇ ಕ್ರೂಷಿಯಲ್ ಆಗುತ್ತೆ ನಮ್ಮ ಮಾರ್ಕೆಟ್ಗೆ. ಇನ್ ಕೇಸ್ ಈ 23,559 ರೇಂಜ್ ಏನಿದೆ ಈಗ 23,550ನ್ನ ಬ್ರೇಕ್ ಮಾಡಿ ಕೆಳಗಡೆ ಹೋದ್ರೆ, ಇನ್ ಕೇಸ್ 23,500 ಒಳಗಡೆ ಏನಾದ್ರೂ ಕ್ಲೋಸಿಂಗ್ ಕಂಡು ಬಂದ್ರೆ ಬಹುಶಃ ನೆಕ್ಸ್ಟ್ 22,000ದವರೆಗೂ ಕೂಡ ಹೋಗ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಹಲವು ಚಾರ್ಟಿಸ್ಟ್ ಕೊಡ್ತಿದ್ದಾರೆ. ಖಂಡಿತ ಇದು ಹೋಗುತ್ತೋ ಬಿಡುತ್ತೋ ಗೊತ್ತಿಲ್ಲ. ನೀವೆಲ್ಲೂ ಕೂಡ ನೋಡ್ಬೋದು, ಒಂದ್ಸಲ ಬಂದಿತ್ತು, ಆನಂತರ ಪುಲ್ ಬ್ಯಾಕ್ ಕೂಡ ಕಂಡು ಬಂದಿದೆ. ಈಗ ಹೋಗುತ್ತಾ ಇಲ್ವಾ ಗೊತ್ತಿಲ್ಲ 22,000ದವರೆಗೂ. But in case 200 DMA break ಮಾಡಿ ಕೆಳಗಡೆ ಹೋದ್ರೆ ಬಹುಶಃ ಇನ್ನೂ ಒಂದಷ್ಟು ಕರೆಕ್ಷನ್ ಕಂಡು ಬರ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಈಗ ಜಾಸ್ತಿ ಕೊಡ್ತಿದ್ದಾರೆ.
ಬಟ್ ಅದನ್ನ ನಾವು ಖಂಡಿತ ಅಡ್ವಾನ್ಸ್ ಆಗಂತೂ ಹೇಳಿಕ್ ಆಗೋದಿಲ್ಲ. ಜೊತೆಗೆ ನಾಳೆ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ, ಅದು ಕೂಡ ಕ್ರೂಷಿಯಲ್ ಆಗುತ್ತೆ. ಏನಾದ್ರೂ ಇಲ್ಲಿಂದ ಸಪೋರ್ಟ್ ತಗೊಂಡು ಬೌನ್ಸ್ ಬ್ಯಾಕ್ ಮಾಡ್ತು ಅಂತಂದ್ರೆ ಒಂದಷ್ಟು ಪುಲ್ ಬ್ಯಾಕ್ ಕೂಡ ಕಂಡು ಬರ್ಬೋದು. ಬಟ್ ಆಗುತ್ತಾ ಹಾಗೆ ನೋಡೋಣ ನಾಳೆ. ನಂತರ ಎರಡನೇ ನ್ಯೂಸ್ಗೆ ನಾವು ಬರೋದಾದ್ರೆ, ಬ್ಯಾಂಕ್ ನಿಫ್ಟಿಗೆ ಸಂಬಂಧಪಟ್ಟಂತೆ. ನಿಮ್ಗೆಲ್ರಿಗೂ ಗೊತ್ತಿದೆ, ಇತ್ತೀಚೆಗೆ ಸೆಬಿ ಹಲವಾರು ರೂಲ್ಸ್ ಗಳನ್ನ ಚೇಂಜ್ ಮಾಡಿತ್ತು. ಬ್ಯಾಂಕ್ ನಿಫ್ಟಿ ವೀಕ್ಲಿ ಎಕ್ಸ್ಪೈರೀಸ್ ಏನಿತ್ತು, ಅದು ಇವತ್ತಿಗೆ ಕ್ಲೋಸ್ ಆಗಿದೆ. ನೋಡಬಹುದು, "India's most popular derivative contract bid farewell on Wednesday, ending an era that saw millions of small investors flock to the Bank Nifty weekly option since its launch by National Stock Exchange in 2016." 2016ರಲ್ಲಿ ಇದನ್ನ ಲಾಂಚ್ ಮಾಡಿತ್ತು. ಅಲ್ಲಿಂದ ಇಲ್ಲಿವರೆಗೂ ಸಾಕಷ್ಟು ಜನ ಟ್ರೇಡ್ ಮಾಡಿದ್ದಾರೆ, ಎಸ್ಪೆಷಲಿ ಸ್ಮಾಲ್ ಇನ್ವೆಸ್ಟರ್ಸ್. ಇವತ್ತು ಅದಕ್ಕೆ ಫೇರ್ವೆಲ್ ಕೂಡ ಕೊಟ್ಟಾಗಿದೆ. ಇವತ್ತಿಗೆ ಲಾಸ್ಟ್. ವೀಕ್ಲಿ ಎಕ್ಸ್ಪೈರೀಸ್ ಇರೋದಿಲ್ಲ ಇನ್ನು ಮುಂದೆ. ಮಂತ್ಲಿ ಎಕ್ಸ್ಪೈರೀಸ್ ಆಸ್ ಯೂಶುವಲ್ ಇದ್ದೇ ಇರುತ್ತೆ. ಸೊ ನಂತರ ಅಮೆರಿಕನ್ ಮಾರ್ಕೆಟ್ ಕಡೆ ನಾವು ಬರೋದಾದ್ರೆ ನೋಡಬಹುದು, ಇವತ್ತು ಒಂದು ಕ್ರೂಷಿಯಲ್ ಡೇಟಾ ರಿಲೀಸ್ ಆಗಿದೆ. ಅದು CPI data, ಅಂದ್ರೆ ಇನ್ಫ್ಲೇಷನ್ ಡೇಟಾ. ಇವತ್ತು ಡೇಟ್ ಕೂಡ ನೋಡಬಹುದು, ನವೆಂಬರ್ 13, 2024. ನಿನ್ನೆ ನಮ್ಮ ದೇಶದ ಇನ್ಫ್ಲೇಷನ್ ಡೇಟಾ ರಿಲೀಸ್ ಆಗಿತ್ತು. ಇವತ್ತು US release ಆಗಿದೆ. ಫೋರ್ಕಾಸ್ಟ್ 2.6 ಇತ್ತು, ಬಂದಿರೋದು ಕೂಡ 2.6 ಬಂದಿದೆ. ಅಂದ್ರೆ ಎಷ್ಟು ಫೋರ್ಕಾಸ್ಟ್ ಇತ್ತೋ ಅಷ್ಟೇ ಬಂದಿದೆ. ಹಾಗಾಗಿ ಅಂತ ಬಿಗ್ ಪಾಸಿಟಿವ್ ಅಲ್ಲ ಅಥವಾ ಬಿಗ್ ನೆಗೆಟಿವ್ ಅಲ್ಲ, ಆ ರೀತಿಯ ಪರ್ಫಾರ್ಮೆನ್ಸ್ ಇನ್ಫ್ಲೇಷನ್ ಡೇಟಾ ವಿಚಾರದಲ್ಲಿ ಬಂದಿದೆ. ನಮ್ಮಲ್ಲಂತೂ ಖಂಡಿತ ಬಿಗ್ ನೆಗೆಟಿವ್ ಇತ್ತು. ಅದೇ ಬಹುಶಃ ಇವತ್ತು ಬಿಗ್ ನೆಗೆಟಿವ್ ಪರ್ಫಾರ್ಮೆನ್ಸ್ ಕೂಡ ಕಾರಣ ಆಗಿದೆ ಅನ್ನೋದು ನಿಮಗೆ ಗೊತ್ತಿದೆ. ಬಟ್ US ಇಂದ ಅಂತೂ ಅಂತ ಬ್ಯಾಡ್ ನ್ಯೂಸ್ ಏನ್ ಬಂದಿಲ್ಲ. 2.6% ಬಂದಿದೆ. ಎಸ್ಟಿಮೇಷನ್ಸ್ ಎಷ್ಟಿತ್ತೋ ಅಷ್ಟೇ ಬಂದಿದೆ. ಹಾಗಾದ್ರೆ ಡೌ ಜೋನ್ಸ್ ಯಾವ ರೀತಿ ರಿಯಾಕ್ಟ್ ಮಾಡಿದೆ ಇದಕ್ಕೆ? ಯಾಕಂದ್ರೆ ಈಗ ಮಾರ್ಕೆಟ್ ರನ್ ಆಗ್ತಿದೆ, ನೋಡಬಹುದು. ಗ್ಯಾಪ್ ಡೌನ್ ಅಲ್ಲಿ ಓಪನ್ ಆಗಿ, ಅನಂತರ ಅಪ್ ಆಗಿ, ಮತ್ತೆ ಈಗ ಡೌನ್ ಆಗಿದೆ. As of now flattish performance ನೋಡ್ಲಿಕ್ಕೆ ಸಿಗ್ತಾ ಇದೆ. ಬಟ್ ನೋಡೋಣ ಯಾವ ರೀತಿ ಕ್ಲೋಸಿಂಗ್ ಕಂಡು ಬರುತ್ತೆ ಅಂತ. ಬಟ್ ಇನ್ಫ್ಲೇಷನ್ ಡೇಟಾದಲ್ಲಂತೂ ಯಾವುದೇ ನೆಗೆಟಿವ್ ನ್ಯೂಸ್ ನೋಡ್ಲಿಕ್ಕೆ ಸಿಕ್ಕಿಲ್ಲ. ಎಕ್ಸ್ಪೆಕ್ಟೇಷನ್ ಎಷ್ಟಿತ್ತೋ ಅಷ್ಟೇ ಬಂದಿದೆ. ನಮ್ ತರ ಏನ್ ಬಿಗ್ ಡಿಫರೆನ್ಸ್ ಆಗಿಲ್ಲ. ನಂತರ ಇನ್ನೊಂದು ನ್ಯೂಸ್, ಅಗೇನ್ ಇದು ಕೂಡ ಅಮೆರಿಕದಿಂದ ಬಂದಿರುವಂತದ್ದು. "Market across the world broken by Trump's America First plan." ನೀವೆಲ್ಲರೂ ನಮ್ಮ ಇಂಡಿಯನ್ ಮಾರ್ಕೆಟ್ ಬೀಳ್ತಿರೋದಕ್ಕೆ ಖಂಡಿತ ಬೇಜಾರಲ್ಲಿದ್ದೀರಿ. ಬರೀ ನಮ್ಮ ಮಾರ್ಕೆಟ್ ಮಾತ್ರ ಬೀಳ್ತಿಲ್ಲ, ಆಲ್ಮೋಸ್ಟ್ ಗ್ಲೋಬಲ್ ಮಾರ್ಕೆಟ್ಸ್ ಎಲ್ಲಾನು ಕೂಡ ಕರೆಕ್ಷನ್ ಆಗಿದೆ, ಎಕ್ಸೆಪ್ಟ್ ಕೆಲವು ಮಾರ್ಕೆಟ್ಸ್ ಅಂತ ಹೇಳ್ಬೋದು, ಲೈಕ್ ಚೈನೀಸ್ ಮಾರ್ಕೆಟ್. ಅಲ್ಲೂ ಕೂಡ ಒಂದಿನ ರ್ಯಾಲಿ ಬಂದ್ರೆ ಇನ್ನೊಂದಿನ ಡೌನ್ ಪರ್ಫಾರ್ಮೆನ್ಸ್, ಈ ರೀತಿ ಹಗ್ಗಜಗ್ಗಾಟ ಕಂಡು ಬರ್ತಾ ಇದೆ. ಸ್ಟಿಲ್ ಬೇರೆ ಮಾರ್ಕೆಟ್ಗಳಿಗೆ ಹೋಲಿಸಿದ್ರೆ ಚೈನೀಸ್ ಮಾರ್ಕೆಟ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ because of stimulus package. ಅದೆಷ್ಟರ ಮಟ್ಟಿಗೆ ದೇಶಕ್ಕೆ ಹಾಗೂ ಮಾರ್ಕೆಟ್ಗೆ ಮುಂದಿನ ದಿನಗಳಲ್ಲಿ ಬೆನಿಫಿಟ್ ಅನ್ನು ತರುತ್ತೋ ಗೊತ್ತಿಲ್ಲ. ಆಸ್ ಆಫ್ now news ಮೇಲೆ ಒಳ್ಳೆ ಪರ್ಫಾರ್ಮೆನ್ಸ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಈಗಾಗಲೇ ನಾನು ಅಮೆರಿಕ ಫಸ್ಟ್ ಪ್ಲಾನ್ ಬಗ್ಗೆ ಈ ಹಿಂದೆ ಸಾಕಷ್ಟು ಸಲ ಮೆನ್ಷನ್ ಮಾಡಿದ್ದೀನಿ. ಎಲೆಕ್ಷನ್ ರಿಸಲ್ಟ್ ಬಗ್ಗೆ ಕೂಡ ಕವರ್ ಮಾಡಿದಾಗ್ಲೂ ಕೂಡ ಮೆನ್ಷನ್ ಮಾಡಿದ್ದೀನಿ. ಸೊ ಮೊನ್ನೆ ಕೂಡ ಒಂದು ವಿಡಿಯೋ ಕವರ್ ಮಾಡಿದ್ದೆ, ಆ ಸಂದರ್ಭದಲ್ಲೂ ಕೂಡ ಮಾಡಿದ್ದೀನಿ. ಮಾರ್ಕೆಟ್ ಬಿದ್ದಿದ್ದಕ್ಕೆ ಕಾರಣವನ್ನ ಕೊಟ್ಟಾಗ್ಲೂ ಕೂಡ ಅದರಲ್ಲೂ ಒಂದು ದಿನ ಈ ನ್ಯೂಸ್ ನ ಕವರ್ ಮಾಡಿದ್ದೀನಿ. ಸೊ ಸಾಕಷ್ಟು ಸಲ ಈಗಾಗಲೇ ಕವರ್ ಮಾಡಿದ್ದೀನಿ. ಅವರ ಕಾನ್ಸಂಟ್ರೇಷನ್ ಏನಿದೆ, ಅಮೆರಿಕ ಫಸ್ಟ್. ಸೊ ಹಾಗಾಗಿನೇ ಕೆಲವೊಂದು ಎಕ್ಸ್ಪೋರ್ಟ್ ಓರಿಯೆಂಟೆಡ್ ಬಿಸ್ನೆಸಸ್ ಗಳಿಗೆ ಖಂಡಿತ ಬಿಗ್ ಇಂಪ್ಯಾಕ್ಟ್ ಆಗ್ತಾ ಇದೆ. ಜೊತೆಗೆ ಈ ಕಾರಣದಿಂದ FIIs ಏನ್ ಮಾಡ್ತಿದ್ದಾರೆ, ಪುಲ್ ಬ್ಯಾಕ್ ಮಾಡ್ತಿರೋದು ಎಸ್ಪೆಷಲಿ ನಮ್ಮಂತ ಎಮರ್ಜಿಂಗ್ ಮಾರ್ಕೆಟ್ ಇಂದ ಇದೇ ಕಾರಣಕ್ಕೆ. ಯಾಕಂದ್ರೆ ಅಮೆರಿಕ ಫಸ್ಟ್ ಪ್ಲಾನ್ ಅನ್ನ ಇವರು ಅಳವಡಿಸ್ಕೊಂಡ್ರೆ ಆಗ ಅಮೆರಿಕನ್ ಕಂಪನೀಸ್ಗೆ ಬೆನಿಫಿಟ್ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಅಮೆರಿಕನ್ ಕಂಪನೀಸ್ ಅಲ್ಲೇ ಇನ್ವೆಸ್ಟ್ ಮಾಡೋಕೆ ಹೊರಗಡೆಯಿಂದ ಪುಲ್ ಬ್ಯಾಕ್ ಮಾಡ್ತಿದ್ದಾರೆ. ಚೈನೀಸ್ ಮಾರ್ಕೆಟ್ಗೂ ಕೂಡ ಹೋಗ್ತಿದೆ ಫಂಡ್. ಈಗ ಇವರ ಈ ಪ್ಲಾನ್ಸ್ ಅಮೆರಿಕನ್ ಕಂಪನೀಸ್ಗೂ ಕೂಡ ಬೆನಿಫಿಟ್ ಅನ್ನ ತರೋದ್ರಿಂದ ಸೊ ಅಲ್ಲಿಗೂ ಕೂಡ ಫ್ಲೋ ಜಾಸ್ತಿ ಆಗುತ್ತೆ. ಯಾಕಂದ್ರೆ ಆ ಕಂಪನಿಗಳ ಪರ್ಫಾರ್ಮೆನ್ಸ್ ಕೂಡ ಮುಂದಿನ ದಿನಗಳಲ್ಲಿ ಒಳ್ಳೆ ಪ್ರಮಾಣದಲ್ಲಿ ನೋಡ್ಲಿಕ್ಕೆ ಹೆಚ್ಚಾಗುತ್ತೆ ಅಂತ. ಇದು ಓವರ್ ಗ್ಲೋಬಲ್ ಮಾರ್ಕೆಟ್ಸ್ ಅನ್ನ ಬುಲ್ ರನ್ ಇಂದ ಬೇರ್ ರನ್ಗೆ ಶಿಫ್ಟ್ ಮಾಡಿದೆ ಅಂತ ಹೇಳ್ಬೋದು. ಬಟ್ ಏನೇ ಶಿಫ್ಟ್ ಆದ್ರೂ ಕೂಡ ಇವೆಲ್ಲನೂ ಕೂಡ ಶಾರ್ಟ್ ಟರ್ಮ್ ಆಗಿರುತ್ತೆ. ಲಾಂಗ್ ಟರ್ಮ್ ಅಲ್ಲಿ ಖಂಡಿತ ಫಂಡಮೆಂಟಲ್ಸ್ ಪ್ಲೇ ಔಟ್. ಯಾವ ಕಂಪನಿಯ ಫಂಡಮೆಂಟಲ್ಸ್ ಚೆನ್ನಾಗಿದೆಯೋ, ಯಾವ ಕಂಪನಿ ಬಿಸ್ನೆಸ್ ಚೆನ್ನಾಗಿ ನಡೆಯುತ್ತೋ ಅಂತವು ಬೌನ್ಸ್ ಬ್ಯಾಕ್ ಮಾಡೇ ಮಾಡ್ತವೆ. ಹಾಗಾಗಿ ಈಗ ಎಷ್ಟು ದಿನ ಮುಟ್ಟಿದ್ದೆಲ್ಲ ಚಿನ್ನ ಆಗ್ತಿತ್ತಲ್ಲ, ಅದೆಲ್ಲ ಚಾನ್ಸಸ್ ಇರೋದಿಲ್ಲ. ಯಾವ ಕಂಪನಿಯ ಗೈಡೆನ್ಸ್, ಪರ್ಫಾರ್ಮೆನ್ಸ್ ಚೆನ್ನಾಗಿ ಕಂಡು ಬರ್ತಾ ಇದೆಯೋ ಅಂತ ಕಡೆ ನಾವು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಹಾಗೆ ನೆಕ್ಸ್ಟ್ 1 or 2 months ಅಥವಾ 3 ಮಂತ್ಸ್ ಕನ್ಸಾಲಿಡೇಟ್ ಕೂಡ ಆಗ್ಬೋದು. ಅಂತ ಪರ್ಫಾರ್ಮೆನ್ಸ್ ಅನ್ನು ಕೂಡ ನಾವು ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗುವಂತ ಚಾನ್ಸಸ್ ಜಾಸ್ತಿ ಇದೆ. ಸೊ ನೋಡೋಣ. ಈ ಒಂದು ನ್ಯೂಸ್ ಆಯ್ತು. ಇನ್ನೊಂದು ನ್ಯೂಸ್ಗೆ ಬರೋದಾದ್ರೆ, ಮಕ್ವೇರಿಸ್ ಒಂದು ನ್ಯೂಸ್ ಅನ್ನ ಕೊಟ್ಟಿದ್ದಾರೆ ಇವತ್ತು, ನೋಡಬಹುದು. "Nifty may see another 10% downside over next 3 to 6 months, fears Macquarie's Sandeep Bhatia." ಇದು ಇವತ್ತೇ ಬಂದಿರುವಂತಹ ನ್ಯೂಸ್. ಟೈಮ್ ಕೂಡ ನೋಡಬಹುದು ಇಲ್ಲಿ, ಡೇಟ್ ಅಂಡ್ ಟೈಮ್ ಇಲ್ಲೇ ಇದೆ. ನವೆಂಬರ್ 13, 17:29, ಅಂದ್ರೆ 5:30ಗೆ ಬಂದಿರುವಂತ ನ್ಯೂಸ್. ಅಂದ್ರೆ ನೆಕ್ಸ್ಟ್ 3 ಟು 6 ಮಂತ್ಸ್ ಅಲ್ಲಿ ಬಹುಶಃ ಇನ್ನೂ ಒಂದು 10% ಡೌನ್ ಆಗ್ಬೋದು ಅನ್ನೋಂತ ಭಯವನ್ನ ಅವರು ವ್ಯಕ್ತಪಡಿಸ್ತಿದ್ದಾರೆ. ಡೌನ್ ಆಗುತ್ತೆ ಅಂತ ಹೇಳ್ತಿಲ್ಲ, ಡೌನ್ ಆಗ್ಬೋದು ಅನ್ನೋಂತ ಭಯವನ್ನ ಅವರು ವ್ಯಕ್ತಪಡಿಸ್ತಿದ್ದಾರೆ. ಯಾಕೆ ಅಂತ ನಾವು ನೋಡಿದ್ರೆ ನೋಡಬಹುದು. "In conversation with CNBC TV18, Bhatia raised concern over valuations of company and said he's cautious in his outlook towards Indian equities." ಅಂದ್ರೆ ವ್ಯಾಲ್ಯೂಯೇಷನ್ಸ್ ನ ಕಾರಣಕ್ಕೆ. ಈಗಾಗಲೇ ಮಾರ್ಕೆಟ್ ಅಲ್ಲಿ ಸಾಕಷ್ಟು ರನ್ ಬಂದಿದೆ, ಒಳ್ಳೆ ರಿಟರ್ನ್ಸ್ ಕೂಡ ಜನರೇಟ್ ಆಗಿದೆ. ಇಂತಹ ಸಂದರ್ಭದಲ್ಲಿ ಅಬ್ವಿಯಸ್ಲಿ ಹೈ ವ್ಯಾಲ್ಯೂಯೇಷನ್ ಅಲ್ಲಿ ಇನ್ಸ್ಟಿಟ್ಯೂಷನ್ ಸೆಲ್ಲಿಂಗ್ ಅನ್ನ ಮಾಡ್ತಾರೆ, ಈಗಾಗಲೇ ಮಾಡ್ತಿದ್ದಾರೆ FIIs ಅದಕ್ಕೆ ತಕ್ಕಂತೆನೆ. ಜೊತೆಗೆ ಇತ್ತೀಚೆಗೆ ಅರ್ನಿಂಗ್ಸ್ ಡೌನ್ ಗ್ರೇಡ್ ಕೂಡ ನೋಡ್ಲಿಕ್ಕೆ ಸಿಗ್ತಾ ಇದೆ, ನೋಡಬಹುದು. ಸೈಟಿಂಗ್ ಅಥವಾ cited recent earnings downgrades after September quarter results. ಹಾಗೆ ಹಲವು ಕಂಪನಿಗಳಿಗೆ ಸಂಬಂಧಪಟ್ಟಂತೆ ನೋಡಿದ್ರೆ Q2 ನಲ್ಲಿ ಒಂದಷ್ಟು ಡೌನ್ ಪರ್ಫಾರ್ಮೆನ್ಸ್ ಈಗಾಗಲೇ ಬಂದಿದೆ. Q3 ನಲ್ಲಿ ಒಂದಷ್ಟು ರಿಕವರಿ ಬರ್ಬೋದು, Q4 ಅಲ್ಲಿ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಬೋದು ಅನ್ನೋ ಎಕ್ಸ್ಪೆಕ್ಟೇಷನ್ ಇದೆ. ಆ ವಿಚಾರವನ್ನ ಮುಂದಿಟ್ಕೊಂಡೆ ಅವರು ನೆಕ್ಸ್ಟ್ 3 ಟು 6 ಮಂತ್ಸ್ ಅಂತ ಹೇಳ್ತಾ ಇರೋದು. ಯಾಕಂತಂದ್ರೆ ನೆಕ್ಸ್ಟ್ 3 ಟು 6 ಮಂತ್ಸ್ ಅಂತಂದ್ರೆ ಅಷ್ಟೊತ್ತಿಗೆ ಎಲ್ಲ ರಿಸಲ್ಟ್ ಬರುತ್ತೆ, Q3 results, Q4 results ಎಲ್ಲಾನು ಕೂಡ. ಅಷ್ಟರಲ್ಲಿ ಒಂದಷ್ಟು ಕ್ಲಾರಿಟಿ ಮಾರ್ಕೆಟ್ಗೆ ಸಿಕ್ಬಿಟ್ಟಿರುತ್ತೆ, ಯಾವ ಕಂಪನಿ ಹೇಗೆ ಪರ್ಫಾರ್ಮ್ ಮಾಡ್ಬೋದು ಅಂತ. ಹಾಗಾಗಿ ಅಲ್ಲಿಂದ ಒಂದಷ್ಟು ರಿಕವರಿ ಕೂಡ ಕಂಡು ಬರುವಂತ ಚಾನ್ಸಸ್ ಇದ್ದೇ ಇರುತ್ತೆ. ಆ ಎಲ್ಲ ಪಾಯಿಂಟ್ಸ್ ಅನ್ನ ಅವರು ಗಮನದಲ್ಲಿಟ್ಕೊಂಡು ಈ ಒಂದು ಭಯವನ್ನ ವ್ಯಕ್ತಪಡಿಸ್ತಿದ್ದಾರೆ. ಬಟ್ ನೋಡೋಣ, ಏನಾದ್ರೂ ಆ ರೀತಿ ಡೌನ್ ಆಗುತ್ತಾ ಅಂತ ಅಥವಾ ಬೌನ್ಸ್ ಬ್ಯಾಕ್ ಮಾಡುತ್ತಾ ಮುಂಚೆನೆ ಅಂತ. ಸೊ ನಾಳೆ ನಿಮ್ಮ ಗಮನ ನಿಫ್ಟಿ 50ಯ ಮೇಲಿರ್ಲಿ. ಇನ್ ಕೇಸ್ 23,500ನ ಬ್ರೇಕ್ ಮಾಡಿ ಕೆಳಗಡೆ ಹೋಯ್ತು ಅಂತಂದ್ರೆ ಬಹುಶಃ ಇನ್ನೊಂದಷ್ಟು ಡೌನ್ ಫಾಲ್ ಬರ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಅನ್ನ ಹಲವು ಚಾರ್ಟಿಸ್ಟ್ ಕೊಡ್ತಾ ಇದ್ದಾರೆ, ಟೆಕ್ನಿಕಲಿ, not fundamentally, technically. ಹಾಗಾಗಿ ನಾಳೆ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ, ನಾಳೆನು ಇದೇ ರೀತಿ ಕಂಟಿನ್ಯೂ ಆಗುತ್ತಾ ಅಥವಾ ಬೌನ್ಸ್ ಬ್ಯಾಕ್ ಆಗುತ್ತಾ? ಸೊ ನೋಡೋಣ. ಹೋಪ್ ಇಟ್ಕೊಳ್ಳೋಣ, 500 ಲೆವೆಲ್ ಕ್ರಾಸ್ ಆಗದೆ ಇರ್ಲಿ ಅಂತ, ಕೆಳಗಡೆಗೆ ಮೇಲೆ ಹೋಗ್ಲಿ ಅಂತ. ಬಟ್ ನಮ್ ಕೈಲಂತೂ ಇಲ್ಲ, ಅದು ಇರೋದು ಸದ್ಯಕ್ಕೆ FIIs ಕೈಲಿ ಅಂತಾನೆ ಹೇಳ್ಬೇಕು. ಯಾಕಂತಂದ್ರೆ ಅವರೇ ಭರ್ಜರಿ ಸೆಲ್ ಮಾಡ್ತಿರೋದು. ಅದ್ರ ಜೊತೆ ರಿಟೇಲ್ ಇನ್ವೆಸ್ಟರ್ಸ್ ಕೂಡ ಮಾಡ್ತಿದ್ದಾರೆ. ಜೊತೆಗೆ ಸೆಕ್ಟೋರಲ್ ರೊಟೇಷನ್ ಕೂಡ ನಡೀತಾ ಇರುತ್ತೆ ಒಳಗಡೆ. ಸೊ ಓಕೆ, ಇದೆಲ್ಲನೂ ಕೂಡ ಕಾಮನ್ ಆಗಿ ಕಂಡು ಬರುವಂತಹ ಸಿನಾರಿಯೋ. ಮಾರ್ಕೆಟ್ಗೆ ಹೊಸಬರಿಗೆ ಹೊಸದಷ್ಟೇ, ಹಳಬರಿಗೆ ಏನು ಹೊಸದಲ್ಲ ಇದೆಲ್ಲ. ಈಗಾಗಲೇ ಸಾಕಷ್ಟು ಸಲ ನೋಡಿರುವಂತದ್ದೇ. ಸೊ ನೋಡೋಣ, ಹೋಪ್ ಇಟ್ಕೊಳ್ಳೋಣ, ಡಿಸೆಂಟ್ ಪರ್ಫಾರ್ಮೆನ್ಸ್ ಬರ್ಲಿ ಅಂತ. ಬಟ್ 22,000 ಅಲ್ಲ, 21,000ಕ್ಕೆ ಹೋದ್ರು ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ.
ಮಾರ್ಕೆಟ್ ಅಷ್ಟೇ ಸ್ಟ್ರಾಂಗ್ ಆಗಿ ಬೌನ್ಸ್ ಬ್ಯಾಕ್ ಅನ್ನ ಮಾಡುತ್ತೆ. ಬಟ್ ಟೈಮ್ ಬೇಕು ಅಷ್ಟೇ. ಅಲ್ಲಿವರೆಗೂ ಕಾಯುವಂತ ತಾಳ್ಮೆ ಇರಬೇಕು. ಜೊತೆಗೆ ಅಲ್ಲಿವರೆಗೂ ನೆಗೆಟಿವ್ ಆದ್ರೂ ಕೂಡ ನೋಡುವಂತ ಧೈರ್ಯ ಕೂಡ ಇರಬೇಕಾಗುತ್ತೆ. ಈಗಾಗಲೇ ಸಾಕಷ್ಟು ಕಮೆಂಟ್ ಗಳನ್ನ ನೋಡಿದೀನಿ. ನಾನಂತೂ ಎಲ್ಲ ಸೆಲ್ ಮಾಡಿ ಎಕ್ಸಿಟ್ ಆಗ್ಬಿಟ್ಟಿದೀನಿ ಅಂತ ಕೆಲವರು ಮಾಡಿದ್ದಾರೆ, ಕೆಲವರು ಎಕ್ಸಿಟ್ ಆಗ್ತೀವಿ ಅಂತ ಮಾಡಿದ್ದಾರೆ. ನೀವೆಲ್ಲರೂ ಆಗ ಅನ್ನೋದಾದ್ರೆ ಖಂಡಿತ ನೀವು ಆಕ್ಟಿವ್ ಇನ್ವೆಸ್ಟ್ಮೆಂಟ್ಗೆ ಬರಲೇಬಾರ್ದು. ಯಾಕಂದ್ರೆ ಮಾರ್ಕೆಟ್ ಇದೆ ನಿಜ, ಕಳೆದ ಒಂದು ವರ್ಷದಿಂದ ಬಂತಲ್ಲ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅದಲ್ಲ ಆಕ್ಚುಲಿ ಮಾರ್ಕೆಟ್ ಇದು. ಇವಾಗ ಏನ್ ಲಾಸ್ಟ್ ಒಂದ್ ತಿಂಗಳಿಂದ ಬರ್ತಾ ಇದೆ ಅದು. ಪ್ಯಾಸಿವ್ ಇನ್ವೆಸ್ಟ್ಮೆಂಟ್ ಬೆಟರ್ ಅಂತವ್ರಿಗೆ ಮ್ಯೂಚುವಲ್ ಫಂಡ್ ಮೂಲಕ ಇನ್ವೆಸ್ಟ್ ಮಾಡಬೇಕು, ಆರಾಮಾಗಿ ಟೆನ್ಷನ್ ಫ್ರೀ ಆಗಿ ಇರಬೇಕು. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.